ಏ ಹುಡುಗಿ ನಮ್ಮೂರಾಗ ನಾನೊಬ್ನೇ ಜಾಣ, ನಾನೊಬ್ನೇ ಜಾಣ, ಹುಡುಗ್ಯಾರ್ಗಿ ನಾ ಅಂದ್ರ ಪಂಚ ಪ್ರಾಣ, ಕರಕರದ ತಿನ್ನಿಸ್ತಾರ ಆಕಳಗಿಣ್ಣ. ಹೇ! ಏ ಹುಡುಗಿ ನಮ್ಮೂರಾಗ ನಾನೊಬ್ನೇ ಜಾಣ, ನಾನೊಬ್ನೇ ಜಾಣ, ಹುಡುಗ್ಯಾರ್ಗಿ ನಾ ಅಂದ್ರ ಪಂಚ ಪ್ರಾಣ, ಕರಕರದ ತಿನ್ನಿಸ್ತಾರ ಆಕಳಗಿಣ್ಣ. ಕತ್ತಲದಾಗ ಕರಿತಾರಲ್ಲ, ಹಿತ್ತಲದಾಗ ಕೊಡತಾರ ಬೆಲ್ಲ, ನನಗವ್ರ ಮ್ಯಾಲ ಮನಸ ಇಲ್ಲ, ಜುಲುಮಿಲೆ ಜಗ್ಗಿ ಮಾಡ್ತಾರ ಕುಲ್ಲ, ನಾ ವಲ್ಲೆ ವಲ್ಲೆಂದ್ರು ಕೇಳಂಗಿಲ್ಲ, ಹೊರಿ ಹಿಡ್ದ ಹಿಂಡ್ತಾರ ಮೆತ್ತನಗಲ್ಲ, ನೀ ಬಂದು ನನ್ನ ತಲೆಯ ಕೆಡಿಸಿದೆಲ್ಲ, ನನ್ನ ಕಾಮನ ಬಿಲ್ಲ. ಹೇ ಅವನವನು ಸೃಷ್ಟಿಕರ್ತನಾದ ಬಾಳ್ ಕೆಟ್ಟ ತಪ್ಪು ಮಾಡಿ ಬಿತ್ತಂದ್ಲಿ. ಈ ಭೂಮಿ ಮೇಲೆ ಹುಚ್ಚು ಹುಚ್ಚಾನ. ಬರೇ ಗಂಡಸರ್ನ ಅತ್ತ ಹುಟ್ಟಿಸಿ ಬಿದ್ದಿತ್ತು, ಇಲ್ಲಾಂದ್ರೆ ಬರೇ ಹೆಂಗಸರ್ನ ಅತ್ತ ಹುಟ್ಟಿಸಿ ಬಿದ್ದಿತ್ತು. ಹಂಗ ಮಾದಿದ್ದ ಅಂದ್ರ ಟೇಸ್ಟ ಬೇರೆ ಐತಿತ್ತ. ಅವನವನಿ ಹೆಣ್ಣ ಗಂಡ ಯಾದ ಮಾದಿ ಬಾಳ್ ಕೆಟ್ಟ ಪಂಚಿತಿ ನಿಂತ ನಮಗ. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿತ ಮೇಲೆ ಕುಂತು ಮೋಜ ನೋಡವ. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿತ ಮೇಲೆ ಕುಂತು ಮೋಜ ನೋಡವ. ನಮಗ್ಯಾಕ ಜನ್ಮ ಕೊಟ್ಟ, ನೂರಾರು ಆಸೆ ಇಟ್ಟ, ನೂರಾರು ಆಸೆ ಇಟ್ಟ, ಹೊಡೆದಾಡಿ ಸಾಯಿರೆಂದವ. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿತ ಮೇಲೆ ಕುಂತು ಮೋಜ ನೋಡವ. ಮಾನವರಿಗೆ ಅರಿವು ಕೊಟ್ಟವ, ಸುಳ್ಳ ಸುಳ್ಳ ಹೆಣ್ಣು ಗಂಡು ಮಾಡಿ ಬಿಟ್ಟವ. ಮಾನವರಿಗೆ ಅರಿವು ಕೊಟ್ಟವ, ಸುಳ್ಳ ಸುಳ್ಳ ಹೆಣ್ಣು ಗಂಡು ಮಾಡಿ ಬಿಟ್ಟವ. ಕೈಯ ಕಾಲು ಬಾಯಿ ಮೂಗು ಹೆಣ್ಣು ಗಂಡಿಗೊಂದೆ ಕೊಟ್ಟು ಸ್ವಲ್ಪ ಸ್ವಲ್ಪ ಪರಕ ಇಟ್ಟವ. ಅದಕ್ಕಾಗಿ ಕೊಡ್ಲಿ ಬಡಿಗೆ ಹಾರ್ಸಾಟೆಂದವ. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿತ ಮೇಲೆ ಕುಂತು ಮೋಜ ನೋಡವ. ಇವತ್ತ ನಂದ ಗೂದಿದ ಹೊಕ್ಕಕ ಹೊಕ್ಕಕ್ಕ ಹೊಕ್ಕಕ್ಕ ಹೊಕ್ಕಕ್ಕ, ಇವತ್ತ ಎಲ್ಲ ಕಡೆ ಹೊಕ್ಕಕ್ಕ ಗೌರ್ಯಾಗ ಅಟ್ಟ ಅಲ್ಲ. ಒತ್ತ ಏನಿದಾಲೋ ಏನ್ ಸುದ್ದಿಯೋ, ಮನೆಗೆ ಬಾತ್ ಹೇಳ್ಯಾಲು ಆಕಿಲಿ ಒಳಗೆ ಏನ್ ಮಾಡ್ಲಾಕತ್ತಲ್ಲ ನೀನು? ಗೂದಿ, ಏ ಗೂದಿ, ನಿನ್ನ ತಿಂಡಿ ಬಾ.
ರುಂಡಗಳ ಹಾರ ಹಾಕಿಕೊಂಡು ರಕ್ತ ರೇಜಗಳ ಹಣೆಗೆ ಪೂಸಿಕೊಂಡು ಕಾಲ ಭೈರವನ ಹಸಿವ ಹೀಸಿಕೊಂಡು ಹಸಡಿ ಮಾರಿಯ ಬಾಯ ಬಿಟ್ಟುಕೊಂಡು ಮೇಲೆ ಮೇಲೆ ಸಿಡಿದೆ ಸಿಡಿದೆ ಮೇಲೆ ಮೇಲೆ ಭಗಲೆ ಭಗಲೆ ದುರ್ಗೆ.
ಹಲೋ, ಉಶ್ ಉಶ್ ಉಶ್.
ಏಯ್, ಯಾಕ?
ಹಲೋ ಸಿಕ್ಸಸ್, ಯಾರು ನೀವು?
ನಾ ಯಾರಂತ ಗೊತ್ತಾಗ್ಲಿಲ್ಲ.
ಇಲ್ಲ.
ನಾನು
ಯಾವಕ್ಕಿ ಇದು? ಯಾಲು?
ಮಗ್ಗಲ ಮನಿ ಭಾಗ್ಯ.
ಅಲ್ಲ, ಇವರು ದೇವ್ರ ಆಗತೈತೆ ಒಳಗ ಮಗ್ಳು ಬಡಿ ಭಾಗ್ಯ ಅಂದ್ರೆ ಅವತ್ತು ಗಂಧ ಬೇಕ ಗಂಧ ಬೇಕಂತಾರೆ ಬಾಯಾಗ ಬಿದ್ದು ಸತ್ಲೆ ನೀನಲ್ಲನ?
ಹೌದು.
ನೀ ಯಾಕೆ ಮೈಯಾಕೆ ಬಂದಿ? ಅಯ್ಯವ್ವ, ನಿನ್ನ ಕೈ ಬಗಿತರ ಹೋಗ ಮಾತಾಕೋಬಾರ.
ನನ್ನ ಮದುವೆ ಆಗ್ತೀನಿ ಅಂತ ಹೇಳಿಲ್ಲ ನೀನು?
ನಾ ಏನ್ ಅಂದ್ರ ಹಂಗ? ನಾ ಮದ್ವೆ ಅಕ್ಕನಂದದ್ದು ಗೂದಿಗೆ, ನಿನ್ನ ಅಲ್ಲ.
ನಾನು ನಿನ್ನ ಗೌರಿ ಅಂತ ಹೇಳಿ ನನ್ನ ಕೊಳ್ಳೆಗೆ ತಾಳಿ ಕಟ್ಟು.
ಯವ್ವ, ವಲ್ಲೆ ಯವ್ವ, ದೇವಿನ ಕೂಡ ಹೊಕ್ಕಕ್ಕೆ ಹೋಗಕ್ ಹೆಂಗ್ ಮಾಡೋದು? ಬ್ಯಾದವ, ನಿನ್ನ ಕೈ ಮುಗಿತಾನ ಅಲ್ಲ ಅವಿ ನನಗೊಂದು ದೌತ. ನೀನು ಸತ್ತು ಮಣ್ಣಾಗ ಮಣ್ಣಾಗಿ ಹೋದ್ರು ಇನ್ನ ಮದುವೆ ಮಾಡ್ಕೋಬೇಕು ತಿಂದಿನ ಮುದಿದಿಲ್ಲ ನಿಂದ.
ನೀ ನನ್ನ ಕೊಳ್ಳಿಗೆ ತಾಳಿ ಕಟ್ಟಿದೆ ಅಂದ್ರ ಆಮೇಲೆ ಈಕಿನ ಮೈಯಾಗಿದ್ರ ಹೋಗ್ಬಿಡ್ತೀನಿ ಆತ.
ಹಾ. ಏ ಬ್ಯಾದ್ವಾ, ಈಗ ಹೋಗ್ಬಿದ್ಲ, ಈಗ ಕತ್ತನ ತಾಲಿ ಹಂಗ ಮಾತ ಹೋಗ್ಲಿ.
ಈಗ ನೀ ನನ್ನ ಕೊಳ್ಳೆಗೆ ತಾಳಿ ಕಟ್ಟಂಗಿಲ್ಲ.
ಏ ಬಿ ಇಲ್ಲ.
ನಿನ್ ಮೇಲೆ ನಾ ಆಸೆನ ಇಟ್ಕೊಂಡಿನು.
ಏ ಬ್ಯಾದ, ಅದನ್ನ ಬ್ಯಾದ ಹಂಗ ಮಾಡ್ಬಾರ್ದು.
ಓ ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೇ. ಓ ಇನಿಯಾ, ಓ ಇನಿಯಾ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ಏತಕ್ಕೆ ಹೀಗೆ ಅಲೆಯುತ್ತಲಿರುವೆ, ಯಾರನ್ನು ಹೀಗೆ ಹುಡುಕುತ್ತಲಿರುವೆ? ಕಣ್ಣಲ್ಲಿ ನನ್ನ ಬಿಂಬವಿಲ್ಲವೇನು, ನೀ ಕಾಣಿಯೇನು ನನ್ನನ್ನು? ಓ ಇನಿಯಾ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ಓ
ಅವಿ, ನಿನಗೆ ಬೇಕಂದ್ರ ಹತ್ತು ರೂಪಾಯಿ ಕುಡ್ಕುರಿ ಕೊಡ್ತೀನಿ, ಹೋಗು. ಹಂಗ ಮಾತ ಬೇಕಲ್ಲ ವಿಮಲ್ ಬೇಕಂತ ಹೇಳ.
ಬೀಳ್ತಾವ್ ನೋಡಿಗ ಕವ್ವಾತಗಳು, ಕೇಳ್ತಾವ್ ನೋಡಿಗ ಚಪ್ಪಾಳೆಗಳು.
ಕೆಡವಿ ಹಾಕಿ ಬಾಯ್ ಮೊಳಕಾಲ ತುರುಕ್ತೀರೀಗ. ಅಮ್ಮಚ್ಚ ಬಾಯ್. ಆ ಹೂ ಅನ್ಕೋತ ನಮ್ಮ ಅಪ್ಪಗ ಅಂತೀಯಲ್ಲ ಹಲಕ ನನ್ನ ಮಗನ. ನಮ್ಮಪ್ಪ ಅದಾನ ಹೋದ್ನ
ಯಾಕ್ರಿ ಹೆಂಗೆ ಹಂಗ ಮಾಡತ್ತೀರಿ ನೀವು?
ಮಕ್ಕೊಂಡಿದ್ದೇನೆಪ್ಪ.
ನಮಸ್ಕಾರ. ನೀವು ಒಂದ್ ತಿರುವಿಗೆ ಹುತ್ತಿಲ್ಲ.
ಯಾಕಪ್ಪ ಏನಾತ ಹಂಗ್ಯಾಕೆ ನಮ್ಮ ಮಗಳು ನಮಸ್ಕಾರ ಮಾಡತ್ತೀರಿ ನೀವು?
ಏ ಬಲಿ ಏ ಅಪ್ಪ, ದೊಡ್ಡ ದೊಡ್ಡ ಇದಕ್ಕೆ ಪವಾದ ಪುರುಷಲಕ್ಕಿ.
ಹೌದಲ್ಲ?
ಏ ಬಾಳ ದೊಡ್ಡ ಪವಾದ ಮಗ.
ಏ ಬಾ ಹಂಗ ನನ್ನ ಮಗಳಕ್ಕೆ
ಆ ಹುದುದ ಅಲ್ಲಿ ಕೂತ ಅಲ್ಲಿ ಒಂದ್ ಮುಂದೆ
ಎಲ್ಲ ಎಲ್ಲ
ಏನೇ ಮನುಷ್ಯರು ಯಾವುದಿಲ್ಲ.
ಯಾರ್ ನಾನ ನಾ ಬಿತ್ತನ ಅದನ್ನ ಹುಚ್ಚು ನಿಮ್ಗ ಇದು ಅಲ್ಲ, ಇದು ಇದು.
ನೀ ನಾಚಿಕೆರೆ ಬರ್ತತಿಲ್ಲ ಇವು ಯಾರು ಇವ್ರು? ಏ ಗೌರಿ ಪಪ್ಪ ಮಾವಲೇ ಮಾವ
ಗೌರಿ ಪಪ್ಪ. ಹ್ಞೂ
ಹಿಮ್ಮತ್ತಿಲ್ಲ.
ಮಾವ ಒದಿತಿಯ ಅದು ಒಂದ ಸಲ
ಹೆಂಗ್ ಹೆಂಗ್ ಓದ್ನಿ? ಹಾ
ಮಾವಲೆ
ಅತ್ತಿಗೆ ನನ್ನ ತಿಥಿ ನಾನು ಏನ್ ತಿತ್ತೀನಿ ಇದು ಹೆಂಗಿಲ್ಲ ಫಿಲಿ ಮನುಷ್ಯ, ಒಳ್ಳೆ ಮನುಷ್ಯ, ಒತ್ತ ಮೂವತ್ತೆರಡು ಇರು ಇಂಥ ಮನುಷ್ಯ ಹಂಗ್ ಹಿಂಗ್ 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 ಹಿಂಗ್
ಯಾಕ? ಹಾ. ನಾ ನಾ ಎಲ್ಲಿ ಹಂಗ ಗೊತ್ತಿಲ್ಲ, ನಾ ಹಿಂಗ್ ಹಿಂಗ್ ಗೊತ್ತಿಲ್ಲ.
ಮತ್ ಹೆಂಗ್ ಓದ್ನಿ? ಸುಳ್ಳು ಹೇಳ್ಬದ, ಸುಳ್ಳು ಹೇಳ್ಬೈತಿ ನೀವು ಒತ್ತಂತ.
ಏ ಮಾದಯ್ಯ, ಹೋಗಿ ಹೋಗಿ ದೇವಿನ ಹದದು ನಮ್ಮ ಕಡೆ ಬಿಟ್ಟಿಯ ಮಾರಯ್ಯ. ದೇವಿನ ಹಿಡಿದೆ.
ಬರ್ರಿ ಇಲ್ಲಿ ಚಪ್ಪಲ್ ತೋ ಇಬ್ರು ಒಂದೊಂದು
ಹಾ
ಹೊಡೀರಿ ಹೊಡೀರಿ
ದೊಡ್ಡವ್ರ ಹಾಕಿರಿ, ದೊಡ್ಡವ್ರ
ಎದಕ್ಕ
ಹೊಡೀರಿ. ಆ ನಿಮ್ಮ ಅವ್ನ್.
ದೊಡ್ಡವ್ರ ಹಾಕಿರಿ, ಹಂಗ ಹೊಡೆದ್ರಿ ಏನ್ ನಮ್ಮ ಅರ್ಗೆ ಹಣ ಹೊಡ್ಯಾಕ
ಏನೋ ಲೇ ಏನ್ ಹಚ್ಚಿ ಆಟ ಇದನ್ನ ಹೋಲ್ ಬಿಡು.
ನಮಸ್ಕಾರ.
ಹ್ಞೂ ನಮಸ್ಕಾರ. ಇಲ್ಲಿ ಬೆಂಕಿ ಹಚ್ಚ ನಮಸ್ಕಾರ. ಹೌದು
ಎಲ್ಲಿ ಹಚ್ಚುದನ?
ಎಲ್ಲಾರು ಹಚ್ಚು ಹರಿಬಾಬು.
ಹ್ಮ್ ವಾವ್,
ಹಂಗ್ಯಾಕೊಲೆ ಹೋತಿಂಗತ್ಲೆ
ಹಂಗ ನನಗೆ ಹೋತಿರಿ ಬ್ಯಾದಿ ಬ್ಯಾ
ಎಲ್ಲಿ ಬಿಡು.
ಬಿತ್ತನು.
ನನ್ನ ಮಗಳನ್ನ ಮದುವೆ ಹಾಕಿಪ್ಪ.
ಹಾ ಈಕಿನ ಅಂದ್ರ ನನ್ನ ದನ ಮೇ ಮೇಸಾಮದೇನ ಆಕಿನ ದೇವಿನ ಕೂಡ ಹೆಂಗ್ ಬರೇ?
ಹ್ಞೂ ಅಂದ್ರ ಒಲ್ಲೆ
ಏ ಅಲ್ಲೋ ಮದ, ನಾವಲ್ಲ ಅವನ ಕೇಳ ನಿತ್ತನ ಅಲ್ಲೇ ಹೋಗು.
ನೀನ ಅಂದಿದ್ದೆಲ್ಲ
ಮತ್ತು
ಯಾಲ
ನಾ ದೊಡ್ಡ ಶ್ರೀಮಂತದೀನಿ ಅಂತ ಹೇಳಿ.
ಯಾವಿ ಎಲ್ಲಿ ತಿಲಿವಂತ ಕುಲುಜಲ್ಲಿ ಕಬ್ಬು ಜಗತ್ತವ ತಮ್ ತಮ್ಮ ಅಂದ್ರೆ ಡಬಲ್ ಪಲ್ತಿ ಗದೆ ಹೋಗ್ತಿತ್ತವ
ಟಮ್ ಟಮ್ ಅದು ಏನದು ಬ್ಯಾಂಕು.
ಸತ್ಯನಾಶ ಹೋತದ.
ಅಂದ್ರೆ ಈಗ ಇಟ್ಟ ಏನೂ ಇಲ್ಲ.
ಏನು ಕೆಲ್ಸ ಇಲ್ಲ ಅಲ್ದಾನ ವಾದಿ ಮೇಲೆ ಹಲ್ಲಿ ಅಂತ ಕೇಳ.
ಗೌರು ಗೌರೀಶ ನೀರ್ ಯಾಕಪ್ಪ ನನ್ನ ಮಗಳ ಮದುವೆ?
ದೇವ್ ಐತಿ ವಾಲ್ಯ ಅಂತಂದ್ ನನ್ನ ಮುಂದೆ ಅನ್ನಕತ್ತಾನ.
ಹಾ
ಕೊಲ್ಲುದು ಕೊಲ್ತೀರಿ, ನನ್ನ ಕಲ್ಲು ಹೋಗುದು ಕೊಲ್ಕರಿ, ಈಕಿನ ಕೊಡ ಕೊಲ್ಬೇಡ್ರಿ.
ಅಂದ್ರ ನೀನು ಒಲ್ಲೆ?
ಅವಲ್ರಿಪ್ಪ.
ಏ
ಏ ವಿಚಾರ ಮಾಡ ಮದುವೆ ಆಗ.
ಏನು ಈಕಿನ ನಾನು ಗಂಡಸ ಅಲ್ಲ,
ಹಾ ಗಂಡಸ ಮತ್ತೆ ಇಟ್ಟು ತನ ಹೇಳಿದ್ದು
ಗಂಡಸ ಅಲ್ಲ. ಬಾಳ ಕೆತ್ತ ತಿಂಡಿ ಗಂಡಸ್ಕರಿನ ಆಕೆ ಏನ ತಲಗ ಹಂದಿನ ಒದ್ದಂಗ ಒದ್ದಲ್ಲ, ಗಂಧ ನನ್ನ ಚಪ್ಪದಾಗಿತ್ತು ನಂದು ಕೆಲಸ ಇಲ್ಲ ಏನೋ ಅಲ್ಲೇ ಕೇಳ ಅವನ.
ಅಂದ್ರ ನೀ ಒಟ್ಟ ಗಂಡಸ ಅಲ್ಲ.
ಏ ಗಂಡಸ ಅಲ್ಲ.
ಏ ಸಟ್ಟ ಹೇಳ್ರಿ, ಇಬ್ಬರದಾಗ ನಾವ್ ಒಬ್ರನ್ನ ಮದ್ವೆ ಆಗ್ಬೇಕು.
ಯಾ ಬಕ ಆ ಅಲ್ಲ ನೋಡು, ಈ ತುದ್ದು ಮುಗಿನೋ ಅವನ ಮಾಡ್ಕೊ.
ಇಲ್ಲ ಅಂದ್ರೆ ಬಿಡುದಿಲ್ಲ ಮತ್ತ. ಗೌರೀಶ ಹಾ
ವಿಚಾರ ಮಾಡಬೇಡ್ರಿ ನೀವು. ಈ ಊರಿಗೆ ಫಸ್ಟ್ ಕಾಲಿಟ್ಟಿದ್ದ ಪರಿಚಯ ನನ್ನ ಗೌರಿನ.
ಹಾ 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 ಹೌದಾ ಹುಲಿ ಹೆಂಗಿರ್ಬೇಕು ನೋಡು ಹುಡುಗಂದ್ರ.
ನನ್ನ ಕೆಲಸ ಕೊಡಿಸಿಲ್ಲ ಆಕಿನ. ಆಕಿ ಮಯ ದೇವ್ರ ಇರ್ಲಿ ಭೂತ್ರ ಇರ್ಲಿ, ಆಕಿ ನಾ ಮದ್ವೆ ಆಕಿನ ವಿಚಾರ ಮಾಡ್ಬೇಡ್ರಿ. ಹಾ ಹಾ
ಏವೇವುದ ಅದ
ಹಾ ದೇವ್ ಇರ್ಲಿ ಭೂತ್ ಇರ್ಲಿ ನಾ ಆಕಿನ.
ಯಪ್ಪ, ಇವ ನನ್ನ ಮದ್ವೆ ಆಗ್ತಾನಂತ.
ಕಾಲ್ ಹಿಂಗ
ಮತ್ತೆ ಚಾನ್ಸ್ ಹೊಡೆದಲೇವ
ಹಾ
ಹರಿಬಾಬು. ಒಂದ್ ವಿಷಯ ಗೊತ್ತೈತೆ ನಿಂಗ?
ವಾ ಏನ
ಇಟ್ಟೊತ್ತನ ಮಾಡಿದ್ ನಾವೆಲ್ಲ ನಾಟಕನ.
ನಾಟಕ?
ಹಾ, ಆಕೆ ಮ್ಯಾಗ ದೇವಿಲ್ಲ ಅಲ್ಲೇ,
ಹಾ ಇದನ್ನ ಮಾಡಿದ್ ನಾಟಕ ನಾಟಕ
ಸುಮ್ ನಾಟಕ ಮಾಡಿದ್ವಿ ನಾವು.
ದೇವಿಲ್ಲ ಭೂತಿಲ್ಲ ಏನೂ ಇಲ್ಲ, ಇರೋದನ್ನ ಮಾಡಿ ನಾಟಕ.
ಏನೂ ಇಲ್ಲ. ಹಾ
Patilka Maria More.
ಏನು ನಾಟಕ?
ಅಷ್ಟು ಗೊತ್ತಾಗಂಗಿಲ್ಲ, ನಾ ದೆವ್ವ ಬರ್ತೈತ ಮೈ ಮೇಲೆ.
ದೆವ್ವ ಇಲ್ಲ ಮಾಲ ನಾನು ಇತ್ತತ್ರ ಮಾಡಿದ್ ನಾಟಕ ಈಗ ಮದುವೆ ಹಾಕೋದು ಸರಿ.
ಇಲ್ಲ.
ಅಲ್ಲಿ ಬಂದಿದ್ದೇನೆ ಈಗ ಎಲ್ಲ ಮಾಡಿದ್ ನಾಟಕ ಎಲ್ಲ ತುಂಬ ತುಮ್ಕ ಗೋದಿ ಬೋರು ಗೋದಿ
ಏನಾತ? ಏ, ಮಚ್ಚ ನೋಡು, ಹಂಗೆಲ್ಲ ಮಾಡಬಾರ್ದು.
ಅರೆ ಮದುವೆ ಆಕಿ ಮಂತ್ರ ಹೇಳ.
ಏನು ನನಗೆ ಒಳ್ಳೆ ತಮ್ಮನಾಗಿ ತಾತ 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 ತಮ್ಮ ಅಲ್ಲದು ತಮ್ಮ.
ಇವನು ಎಂತ ಹುದಿಗೆ ಅದು ಒಮ್ಮದ ಅವ್ನು ನನಗುದ ಡ್ಯಾನ್ಸ್ ಮಾಡಿ ಮೈಕೈ ಎಲ್ಲ ಮುತ್ತಿಸ್ಕೊಂಡು ಎಲ್ಲ ಮಾದಿಸ್ಕೊಂಡು ಅವನು ಮ್ಯಾಲ ಮತ್ತ ತಮ್ಮ ಈಗ ಇವ್ಳು ಹೆಂಗನಲ್ಲ ದಿನಮೆ ಬೈಯ ಲಾತ್ಕೋ ಸಯ್ಯಾನು ಮಕ್ಳು ಇವಳ.
ಯಾಕ? ಏ, ಎಲ್ಲ ಏನ್ ಮಾಡಿಸ್ಕೊಂಡ್ರ ಮಾನಿಗಡೆ ವೈದ. ಏ ಮುಚ್ಚ ಬೈ, ಮೊದಲು ಇದ್ದಿದ್ದ ಚಾನ್ಸ್ ನಿನಗ. ಒಲ್ಲೆ ಅಂದ ಹಲಕ ನನ್ನ ಮಗ ನೀನ.
ಮತ್ತ
ಸರಳ ಈಗ ನಮ್ಮಿಬ್ರು ಜೋಡಿಗೆ ಒಳ್ಳೇದಾಗಿ ಹಾರೈಸು.
ಹ್ಞೂ
ಏನು ಇವ್ರಿಬ್ರು ಸುಖವಾಗಿರ್ಲಿ ಅಂತ ಹೇಳಿ ಮದ್ವಿ ಮಂತ್ರ ಅಂದ್ಬಿಡು.
ಮದ್ವಿ ಮಂತ್ರ
ಮದಿ ಮದಿ ಮಂತ್ರ ಮದಿ ಮಂತ್ರ ಹೇಳ.
ನೆನಪಿಟ್ಕೋಬೇಕು ನೋಡ, ನೀನ ಮದ್ವಿ ಮಂತ್ರ.
ಹ್ಞೂ ಹ್ಞೂ ಓ ಮಾಂಗಲ್ಯಂ ತಂತು ನಾನೇನಾ ಮಮ ಜೀವನ ಹೇತುನ ಹೇತು ಮನಿ ಸಾರಿಸಿಕೊಳ್ಳ ಹಚ್ಚಿನ ಮನ ಪಾಚಾಚ ಪೀಚ ಕೂಚ ಕಚ್ಚಾಚಲೇ.
ಏ ದಂಡಿ ಮಂತ್ರ ಅಲ್ಲಿ ಮದ್ವಿ ಮಂತ್ರ ಹೇಳ.
ಅಂತ ಮಂತ್ರ.
ಬ್ಯಾಲೆ ಚಲೋಂದಿಲ್ಲೇ ಸಂಸ್ಕೃತದಲ್ಲಿ ಹೇಳ್ತೀನಿ.
ಹಾ ಹಾ ಮಸ್ತ್ ಹೇಳ. ಹಾ ಹಾ ಹಾ
ಏ ಏ ನೀ ಮಂತ್ರ ಹೇಳ.
ಮದ್ವಿದು.
ಇಲ್ಲ ಇಲ್ಲ ಸಂಕಟ ಎಲ್ಲ ಆತಳ್ರಿ ನೋಡಿ ಸರ್ ನೀವೇ
ಹಾ ಸಂಕಟ ಸಂಕಟ ನಡತ್ತೆ ಹೌದಾ? ಹೊಟ್ಯಾಗ ಸಂಕಟ ಆಗಿರ್ಬೇಕ್ರಿ ನನಗ.
ಹ್ಞೂ ಸಂಕಟ.
ಹಾ ಹೇಳ್ರಿ ಮಾಸ್ತರ್ ನೀವು ಕಮ್ಮಗೊಂದ ಮದಿ. ಹಾ
ಈ ನಿನ್ನ ಖಲಿ ಖಲಿ ನಾಯಿ ಉಚ್ಚಿ ಹೊಯ್ದ ಚಿಂಗ್ ಚಿಂಗ್ ನಾದುವ ಪಾದಕ್ಕೆ ನಮಸ್ಕರಿಸುವುದಿಲ್ಲ.
ನೀ ಗಂಡಸಾಲ ಅಂದಿಲ್ಲ ಅದಕ್ಕೆ.
ಒಂದು ಕೆಲಸ ಮಾಡೋದಿತ್ಲೇ, ಅದಕ್ಕೆ ನೀನು ಕಾಲು ಬಿದ್ದು ನೆಕ್ಕಿದೆ ತಿಳಿ, ನಿನ್ನ ಜೀವನ ಉದ್ಧಾರ ಆಗಿಬಿಟ್ಟಿತ್ತು.
ಏನ್ಲಿ
ಕಲಿ ಹೋಲ್ ಬಿದ್ದ ಕೂದಿ ನೀ ನನಗೆ ಮೋತ ಮಾದಿ ಬಿತ್ತೀಯ. ಇಂಥ ತಿಂಡಿ ಹುದುಗ ಮೋತ ಮಾದಿ ಹೋಗಿ ಹೋಗಿ ಅಂತ ಮೊಳಕೆ ತುದ್ದಿದ್ದಂತ ಮೂಗಿನವನ್ನ ಮದಿ ಮಾಡ್ಕೊಂಡ್ಬಿತ್ತೀಯ. ಅವನವನು ಮಮೀಶಿ ಮತ್ತೇನು ದೇವ ಅವನವನು ಚಾಂತಗೆ ಅವನು ಮೀಸಿ ನೋದಿ ಮೊದಲು ಸಿಂದ ಅವನವನು ಮೊನ್ನೆ ಬಗ್ಗ ಶಿಲ್ಕಿ ನೋದಿನಿ ಅವನು ಮೂವತ್ತಾಲು ಮೀಸಿದಾವು.
ನಾನು ಮೂಗು ನೋಡಿ ಮನಸ್ಸು ಮಾಡಿಲ್ಲೋ, ಅವನು ಒಳ್ಳೆ ಹೃದಯ ಹೆಂಗೆ ಎಲ್ಲಿ ಬಗ್ಗಿಸ್ದಿ?
ಅಯ್ಯ ಅಲ್ಲೇ ಇದ್ರಾಗ ಕೋಲಿಯಾಗ ಹಾ ಹಿಂಗ ಬಗ್ಗಿಸಿ ತಲಗ ಬಿದ್ದಿರು ಓದಿನಿ.
ಹಂಗಲ್ಲ ಮುಂದೆ ಬಗ್ ಹಂಗ ಅಂದೆ
ಮೂವತ್ತಾಲು ಮೀಸಿ ಬಿಲ್ಸ್ಗಂತ ಸಾಲವ ಹಿಂಗ ಬಿಲ್ಸ್ಬೇಕು ಹಿಂಗ ಏನು ಉಪಯೋಗ ಇಲ್ಲ.
ಅಲ್ಲ, ಹಿಂಗ ಬಿರಸ್
ಅವ್ನ ಮದಿ ಬೇಕು ಏನ್ ಮಾಡ್ತಿ ಈಗ.
ನೋಡಪ್ಪ, ಆಗಿದ್ದಾಗೈತಿ ಹೋಗಿದ್ದೋಗೈತಿ, ಏನು ಮಾಡಕ್ಕಾಗಲ್ಲ.
ಹಾ
ನಮ್ಮ ಜೀವನ ಚಂದಂಗಿರ್ಲಿ ಅಂತ ಹರಿಸಿ ಬಿಡು ಸಾಕು.
ಬ್ಯಾದೇವ ನಿನ್ನ ಜೀವನ ಬತ್ತ ನನಗೇನು ಬ್ಯಾದ. ನನಗ ಮೋಸ ಮಾಡಿ ನೀ ತುಕದಾಗಿತ್ತೀಯ.
ಇರ್ತೀನಲ್ಲ.
ಏ ಗೂದಿ, ನೀ ಹೋದ್ರ ಹೋಗ, ನೀ ಹೋದ್ರ ಏನಾತ ನನಗ ನಿನ್ನಂತ ಶಂಬಲ್ ಹುದಿಗೆ ಸಿಗ್ತಾವ.
ಓ ಹ್ಮ್
ಆದ್ರ ನಮ್ಮವ್ವ ಅಪ್ಪಗ ನನ್ನಂತ ತಿಂಡಿ ಮಗ ಸಿಗುದಿಲ್ಲ ಓಯಪ್ಪ.
ಯಾಕ?
ಯಾಕಂದ್ರ ನಮ್ಮವ್ವಾಗ ಮಕ್ಕಳದ ಆಪರೇಷನ್ ಆಗ್ಬಿಟ್ಟತಿ. ಇಲ್ಲ ಗೂದಿ, ನನಗ ಮೋಸ ಮಾಡಿದಂಗ ನೀ ಆ ಮಂಗ್ಯನ ಮಗ ಮೋಸ ಮಾಡಕ್ ಹೋಗ್ಬೇಡ.
ಯಾಕ್ ಮಾಡ್ಲಿ?
ಎದಕ್ ಬಂದದ ನಿಂದ ಅವನಿಗೆ ಮತ್ತೊಬ್ಬ ತಿಂದಿ ಬಂದ ಅವಂಗೂ ಬದಿ.
ಕಟ್ಟಿಸ್ಕೊಂಡಿನೋ ನನ್ನ ಏನ್ ತಿಳ್ಕೊಂಡಿ? ಹಾದಿ ಬೀದಿ ಹೆಣ್ಣಂತ ತಿಳ್ಕೊಂಡೆ ಏನ?
ಹಾ ಇಲ್ಲ ಚಲೋ ಹೆಣ್ಣು ಮಗಲ್ಲ.
ಪರಿಣಾಮ ರಹಿತಿಲ್ಲೋ ನಿಮ್ಮ ಮೌನ ನಿನಗ.
ನನಗ ಮೋತ ಮಾತಿಲ್ಲ. ನೀ ನನ್ನ ಮದುವೆ ಆಗಿದ್ದೆ ಅಂದ್ರೆ ನಾನು ನಿನ್ನ ತುಕ್ಕದಾಗ ತುದುಕ್ತಿದ್ದೆ.
ಆ ನಿನ್ನ ಸುಖ ನೋಡಿ ನೋಡಿ ಬ್ಯಾಸರಾಗೆ ನಾವು ಅಲ್ಲೇ ನೋಡಿ
ಮಮ್ಮ ಇವಂದು ಈಗ ಮದುವೆ ಆತ, ಹೊಕ್ಕಕ್ ಹೊಕ್ಕದು ಮಾತದು.
ಹಾ ಚಾಲೋ ಮುಂದೇನ
ಮಾಡ್ತೀವಲ್ಲ.
ಆ ದಿಪ್ಪ ಇದುದು ಗಾಂಧಿ ಪದಿ ಹಾಕ್ತಿಲ್ಲ, ಒಳಗ ಪಿಂಗ್ಲ ಹಾಕ್ತಿ, ಪಿಂಗ್ಲಿ ಪಿಂಗ್ಲ ಹಿಂಗ್ ಹಿಂಗ್ ಪುತಿ ಬೇಕದ.
ಎಲ್ಲ ಶಿಸ್ತ. ಹಾ ಕೆಂಪಡ ಹಂಗ.
ಹಾ ಅಂದ್ರ ನನಗ್ ಗಾಂವ್ ಆಗ್ಬೇಕಲ್ಲ.
ಹಾ
ಮದುವೆ ಆಗುದ ತೋಬ ನನಗುದ.
ಏ ಯಾವ್ಲೆ?
ಹಾ ಬೇಡ, ಹಾ ಅದು ಬ್ಯಾದ ಅಂದ್ರೆ ಬಿದ್ದಿ ಕದಿಕೊಂದು ಹದಕ್ ತತ್ತುಗುದು ನದೀತಿ ನಮಗ.
ಎದಕ್ಕದ
ನಾವ್ ಅಂತ ಕ್ವಾಲಿಟಿ ಸುಲಿ ಮಕ್ಕಳಲ್ಲ ನಾವು, ಎಂತದಾದ್ರೂ ನದೀತೈತಿ. ಕಲಿ ಗೂದಿ ನೀ ನನಗ ಕೈ ಗೊತ್ತ ಬೋತ ಬಾದಿದೆಲ್ಲ
ಏ ಮುಚ್ಚಬಾಯ್ ಯಾವ್ಲೆ ಅಮ್ಮ?
ಯಾಕ
ಸತ್ ಹೆಣ್ಮಕ್ಳು ಹತ್ತಂಗ
ಮಾಮಾರ ಅವನಿಗೆ ಆಕಿ ಸಿಕ್ಕಿಲ್ಲಲ್ಲ, ಅದಕ್ಕೆ ಅವ್ನ ಸಂಕಟಕ್ಕೆ ಸಂಕಟ ಸಂಕಟ ಅಲ್ಲ.
ಸಂಕಟ ಆಗದ, ಸಂಕಟ ಹೊಟ್ಯಾಗ ಸಂಕಟ ಐತೆ.
ನೀವೆಲ್ಲ ಸ್ವಲ್ಪ ನಮ್ಮ ಹನಿಮೂನಕ್ಕೆ ರೆಡಿ ಮಾಡಿ ಹೋಗ್ರಿ, ನಾ ಬರ್ತೇವೆ.
ಹೌದಾ? ಇಲ್ಲಿ ನೋಡಿ ಎಲ್ಲ ಸ್ವೀಟ್ ಯಾವ ಮಗಳ ಬೇಗ ಬರ್ರಿ. ಹಾ ಆ ಮಗನ ಸಲ್ಬಿ ಬೇಡ್ರಿ ಅವನು.
ಅವನ ಅವನ ಅವನು ಕಳಸಂತ ಹೋಗ್ರಿ.
ಹಾ ಬರ್ರಿ ಬೇಗ ಬರ್ರಿ.
ಕದಿಕೊಂದು ಕೆಲಸ ಮಾಡಿ ನಿನ್ನ ಮಗಳು ಹೋಗಿ ನೀಲಿ ಬಾ, ಒಂದ್ ನೂರು ರೂಪಾಯಿ ಕೂತನ್ ಬಾ. ಬೇಡ ಹೋಗ್ ಹೋಗಿ ಇಲ್ಲಿ ಹೋಗ್.
ಅಂದ್ರೆ ನಮ್ಮ ಅಪ್ಪನ ಜೊತೆ ಕೋಲಣ್ಣ ಕೋಲಣ್ಣ ಕೋಲಿ
ಅನ್ನಾಗೋದ್ಲೆ ಸಿಗಂಗಿಲ್ಲ ನಾವು ಆತ ಬದುಕೆತ್ತ ಬಿತ್ತೀವಿ ಹೆಂಗಸಲ ಸಿಗೋಲ್ಲ ಏನ್ ಮಾಡ್ತೀವಲ್ಲ ಅಣ್ಣ. ಹಿಂಗ ನೋದಿ ಹುದಿಗೆಲ್ಲ ಹಿಂಗ ಮೋಸ ಮಾಡಿ ಬಿತ್ತಲ್ಲ. ಅದಕ್ಕೆ ನಿಮ್ಗೆ ಕೈ ಮುಗಿದು ಹೇಳ್ತೀನಿ, ಇಂಥ ಹುದಿಗ್ಯಾದ ಒಂದು ಪಿನ್ ಅಲ್ಲ, ಒಂದು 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 ಇದು ಸಹಿತ ಕುದಿಸ್ಬ್ಯಾಡ್ರಿ. ಅದ್ರ ಬದ್ಲಿ ಒಂದು ಐದ್ನೂರು ರೂಪಾಯಿ ನಮ್ಮ ಅವ್ವ ಶೀಲಿ ತಗೊಂಡ ಸಾಹಿತ್ಯನ ಸಹಿತ ನಮ್ಮ ಅವ್ವ ನೆನೆಸ್ತಲ್ಲ. ಹೋಗಿ ಹೋಗಿ ಇಂಥ ಹುದಿಗೆಗೆ ಎಂದೂ ಮೋಸ ಮಾಡಕ್ ಹೋಗ್ ಮೋಸ ಹೋಗಕ್ ಹೋಗ್ಬಾರ್ದು ಅವರ. ಅವನು ನಮ್ಮ ಅವ್ವ ನಮ್ಮನ್ನ ಹೆದಿಬೇಕಾದ್ರೆ ಎತ್ತ ಕೆತ್ತ ಕ್ಲಾಸ್ ತಗೊಂಡಿರ್ತಲ್ಲ, ಅದು ಆಕಿಗೆ ಗೊತ್ತೈತಿ. ಒಂಬತ್ತು ತಿಂಗಳು ಒಂಬತ್ತು ದಿನಗಳಿಗೆ ಭದ್ರವಾದ ತಾಯಿ ಉದದಲ್ಲಿ ಲಕ್ಷ್ಯ ಹೊಂದಿ ಭೂಮಿಗೆ ಬಿದ್ದ ಮೇಲೆ ಆ ಮಗುದ ದುಷ್ಟಿಗೆ ಬದಲು ಕಾಲು ಆ ಪವಿತ್ರವಾದ ತಾಯಿ ದೇವಲೋ ಮಾರಾಯ. ಹೋಗಿ ಹೋಗಿ
ಇಮೇನಿ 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 ಇಲ್ಲಿ
ಆ- ನಿಮ್ಮ ಅಪ್ಪನ ಮಗನಾಗಿದ್ಲ ಆಯ್ಲ್ ಕೂದು ಹೇಳ್ತಾನೆ. ಮಂಗ್ಯನ ಮಗನ ಹಾಗೆ ಹೋಗಿ ಹೋಗಿ ನಾ ಮುತ್ತಿ ಬಿತ್ತಿದ ಹೆಂಗಸರ ಮದುವೆ ಮಾಡ್ಕೊಳಕತ್ತೀಯ? ಏ ತಗೋ ತಗೋ ಇಲ್ಲಿ ತಗೋ. ಆದ್ರೂ ಗೂದಿ ಮದುವೆಗೆ ನೀ ನನ್ನ ಹೊತ್ತಿನ ಬಿತ್ತು, ಮದುವೆಯಾಗಿ ನನ್ನ ಬಿತ್ತು ನೀನು ಗಂಧರ್ಮನ್ಯಾಗ ತುಕವಾಗಿ ಬಾಲು ಗೂದಿ ಬಾಲು. ಮದುವೆಯಾಗಿ ಹೊಂಟೆಲ್ಲ ಮಾವನ ಮನೆಗೆ, ಮನಸ್ಸನ್ನು ಮಲ್ಲಿಗೆ ಬಾಡಿತ ಹುಡುಗಿ, ನೋಡ ಬ್ಯಾಡ ನೀ ತಿರುಗಿ, ಹೋಗ ಗಂಡನ ಮನಿಗೆ. ಮದುವ್ಯಾಗಿ ಹೊಂಟೆಲ್ಲ ಮಾವನ ಮನಿಗೆ, ಮನಸ್ಸನ್ನು ಮಲ್ಲಿಗೆ ಬಾಡಿತ ಹುಡುಗಿ, ನೋಡ ಬ್ಯಾಡ ನೀ ತಿರುಗಿ, ಹೋಗ ಗಂಡನ ಮನಿಗೆ. ನೋಡ ಬ್ಯಾಡ ನೀ ತಿರುಗಿ, ಹೋಗ ಗಂಡನ ಮನಿಗೆ. ನೋಡಿ ಅಳಬ್ಯಾಡ ಹೋಗ, ನಾ ಮಾಡೀನಿ ಪ್ರೀತಿಯ ತ್ಯಾಗ, ಕೂಡಿ ಬರಲಿಲ್ಲ ಯೋಗ, ಸುಖವಾಗಿರು ನೀ ಗಂಡನ ಮನಿಯಾಗ. ಕೊನೆಯ ಆಸೆ ಕೊಡು ಭಾಷೆ, ನಾ ಕೊಟ್ಟ ಪ್ರೀತಿ ಗುರುತ ತೆಗಿಬ್ಯಾಡ ಮರತ. ನಾ ಕೊಟ್ಟ ಪ್ರೀತಿ ಗುರುತ ತೆಗಿಬ್ಯಾಡ ಮರತ. ಮದುವ್ಯಾಗಿ ಹೊಂಟೆಲ್ಲ ಮಾವನ ಮನಿಗೆ, ಮನಸ್ಸನ್ನು ಮಲ್ಲಿಗೆ ಬಾಡಿತ ಹುಡುಗಿ, ನೋಡ ಬ್ಯಾಡ ನೀ ತಿರುಗಿ, ಹೋಗ ಗಂಡನ ಮನಿಗೆ. ನೋಡ ಬ್ಯಾಡ ನೀ ತಿರುಗಿ, ಬೈಕೋತ ಹೋಗ ಗಂಡನ ಮನಿಗೆ.
ಮಾನಗೇಡಿ ವೈದ ಎಲ್ಲರ ಚಲೋ ಚಲೋ ಹುಡುಗಿಯರ ಹೆಸರು ಕೆಡಿಸಿ ಮತ್ತಿನ್ನೇನ ಮಾನಗೇಡಿ ವೈದ.
ಯಾಕೆವ್ವ? ಮತ್ತ ನೀ ನನಗುದವು ಮಾದಿ ಅವಂಗುದವು ಮಾದಿ ಮಂಗ್ಯನ ಮಗನ ಕೂಡ ಅವಂಗುದ ಮದಿ ಮಾಡ್ಕೊಂಡು ನನಗುದ ಮಸ್ತ್ ಮಸ್ತ್
ಏಯ್, ನಿನ್ನ ಮನಸ್ಸನ್ನು ಚಲೋ ಐತಾನೆ, ನೀನ್ ಎದಕ್ ಬಂದ ಬಂದಿದ್ದಿಲ್ಲಿ? ಆ ಶಿಲ್ಪವಾರ ಮದ್ವಿ ಮಾಡ್ಕೊಳ್ತೀನಿ ಅಂತ ಬಂದಿಲ್ಲ, ಮತ್ತೆ ಇಲ್ಲಿ ಬಂದು ಹಲಕಡ್ಗಿರಿ ನಡ್ಸಿ ನನ್ನ ಮುಂದೆ.
ಎದಕ್? ಏ ಇಲ್ಲ ಬಿ, ಆಕಿನ ಮದಿ ಮಾಡ್ಕೊ ಸುಲಿ ಮಗ ಕರೀನ. ಆದ್ರೆ ಏನ್ ಮಾಡುದು, ಅಲ್ಲಿ ಎಲ್ಲ ತುದ್ದಾಕೈತಿ.
ಅಲ್ಲ
ಅವ
ಅಲ್ಲ ಹಂಗ
ಹೋಲ್ ಬಿದ್ದವಿ ಅಂತೂ ಇಂತೂ ಮದ್ವಿ ಆತು, ಎಲ್ಲ ತನ್ನ ಮೋಲ್ತಾತು.
ಆತಲ್ಲ. ಓಹೋ,
ಮತ್ತಿನ್ನು ಹೊಕ್ಕಕ್ ಹೊಕ್ಕಕ್ ಮಾಡ್ಕೋತೀನಿ. ಆಯ ಎತ್ತ ನಾಚಾಕತ್ತ ನೋದಕ್ಕಿ ಆ
ಮತ್ತ ನಾಚಿಕೆ ಇರಂಗಿಲ್ಲ.
ಹ್ಞೂ ಹೋಲ್ ಬಿದ್ದವಿ. ಮತ್ತ ಇವತ್ ಮದ್ವೆ ಆತ.
ಹ್ಮ್
ನಾಳೆ ಮುಂಜಾನೆ ಅನ್ಗುದ ಒಂದ್ ಹದಿನೈದಿಂದ ಹದಿನಾಲ್ಕು ಮಕ್ಕಳನ್ನ ಹದದ್ ಬಿದ.
ಏನ್ ತಿಳ್ಕೊಂಡಿಯೋ ನನ್ನ ಹಂತಿ ಚಾತಕಿನ ಮಾಡಿ ಏನ?
ಮತ್ತ ಅಲ್ಲನ ಅಲ್ಲ ಅಲ್ಲ ಹೋಲ್ ಬಿದ ಅಂತ.
ಏಯ್
ಮತ್ತ ಫಸ್ಟ್ ನೈಟ್ ಎಲ್ಲಿ ಮತ್ಕೋದದು?
ಕಾಟದ್ಮೇಲ ಮಂಚ ತುಂಬ ಹೂವ ಹಾಸಿ ಮಗ್ಗಲ್ದಾಗ ಹಾಲು ಇಟ್ಟು.
ಮೇಲೆ ಏವಿ ನಾ ಹಾಲು ನದಿಯಾಗಿಲ್ಲ ನನಗ ಒಂದು ನೈಂಟಿ ಎಮ್ ಸಿ ವಿಸ್ಕಿ ಅದಲ್ಲ ಸಾಕ.
ಅಪ್ಪ ನಾನು ನಿಂದ ಹೇಳತ್ತಿಲ್ಲ, ಈ ಜೋಕುಮಾರಂದ ಹೇಳತ್ತೀನಿ.
ಹಂಗಾದ್ರ ಬಿದಾವ್ ಸೇಮ್ ಅಂತ. ಕಾತದ ಮೇಲೆ ಪತ್ತಾಯ್ತ ನಿಮ್ಮ ಕಾತಾ ಮುಲದ ಸತ್ಯಾನಾಶ ಆಗಿ ಅಲ್ಲೇ ಪುದಿ ಪುದಿಯಾಗಿ ಹೋಲ್ಯದ.
ಹೂನಪ್ಪ, ನೀ ಹೇಳ್ದಂಗ ಆಗತ್ತನ?
ಹಾ ಮತ್ತ
ಬೇಡ, ನಾವಿಬ್ರು ನೆಲದ ಮೇಲೆ ಫಸ್ಟ್ ನೈಟ್ ಮಾಡ್ಕೋತೀವಿ.
ಅವಿ ಅವ್ನ ಮೈ ಕೈ ಕೈ ಕಾಲೆಲ್ಲ ಕೆಟ್ಟ ಹೋಗ್ಬಿಡ್ತಾವ. ಅಂದ್ರ ಇದುಲ ಬಾಲ್ ಕೆತ್ತ ಕೆಲಸನೆಲ್ಲ ಐತಿ, ಕೆಲಸ ಆಗುದ್ ನಿಮ್ಮ ಮನ್ಯಾಗ ಹೇಳತ್ತನ್ನ.
ನಡೀತೈತಿ.
ಅದ್ರ ಮೇಲೆ ಭೂಕಂಪ ಆಗಿ ಬ್ಲೂ ಒತ್ತ ಒಳಗ ಸತ್ಯಾನಾಶ ಆಗಿ ಹೊಯ್ಕೋತ ಹೊಲೆ.
ನಾವಿಬ್ರು ಹೋಗಂಗಿಲ್ಲ, ನಿನ್ನ ತಗೊಂಡ ಹೋಗ್ತೀವಿ. ಇದ ನಾ ಹುಚ್ಚಿಗೆ ಚಿಡ್ಸ್ಕೊಂಡು ಹೋಗತ್ತೆ ಅನ್ಸುತ್ತೆ ಊರ್ ಮುಟ್ಟೋದ್ರೊಳಗ.
ನೀ ಸಿಗಲಾರ ಸಲ ಮಾನಸಿಕ ಆಗ್ಯಾನ ನಾವು. ನಡಿ, ನಿಮ್ಮ ಅಪ್ಪ ಎಲ್ಲ ರೆಡಿ ಮಾಡಿರ್ತಾನಂತ, ಹೋಗೋಣ ನಡಿ.
ಮಾಡ್ಯಾರಲ್ಲ.
ಕಲ್ಲವ ಕೆಲ ಮಲ್ಲವ, ನಿಂಗವ ಕೆಲ ನೀಲವ, ಎಲ್ಲವ ಕೆಲ ಎಂಕವ, ಸಂಗವ ಕೆಲ ಗಂಗವ್ವ, ಮದುವೆ ಒಂದಾಗೈತೆ, ಓಹೋ ಮದುವೆ ಒಂದಾಗೈತೆ, ಓಹೋ ಮದುವೆ ಒಂದಾಗೈತೆ, ಆಹಾ ಮದುವೆ ಒಂದಾಗೈತೆ. ಕಲ್ಲವ ಕೆಲ ಮಲ್ಲವ, ನಿಂಗವ ಕೆಲ ನೀಲವ, ಎಲ್ಲವ ಕೆಲ ಎಂಕವ, ಸಂಗವ ಕೆಲ ಗಂಗವ್ವ, ಮದುವೆ ಒಂದಾಗೈತೆ, ಓಹೋ ಮದುವೆ ಒಂದಾಗೈತೆ, ಆಹಾ ಮದುವೆ ಒಂದಾಗೈತೆ, ಓಹೋ.